ನಾನಿವಾಗ ಏಕಶ್ಲೋಕಿ ರಾಮಾಯಣ ಓದ್ತಾ ಇದ್ದೆ. ಆದೌ ದೇವಕಿ ಪಾಂಡವದಾಸ್ತ ಜನನಂ ಗೋಪಿ ಗೃಹೇ ವರ್ಧನಂ ಹನನಂ ಕುಂತಿ ಸುತೋಪಾಲನಂ ಏತಂ ಭಾಗವತಂ ಪುರಾಣ ಕಥಿತಂ ಶ್ರೀಕೃಷ್ಣ ಲೀಲಾಮೃತಂ ಏಕಶ್ಲೋಕಿ ಮಹಾಭಾರತಂ. ಆದೌ ಪಾಂಡವ ದತ್ತರಾಷ್ಟ್ರ ಜನನಂ ಗೋಪಿ ಗೃಹೇ ವರ್ಧನಂ ಮಾಯಾಪೂರ್ತನ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ. Thank you.
ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ ಮತ್ತು ಕನ್ನಡಿಗರ ಸಾರಥ್ಯದಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಘಟಕದ ವತಿಯಿಂದ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ಕುರುಡುಮಲೆ ಪಂಚಾಯಿತಿಯಲ್ಲಿ ಚಾಲನೆ ನೀಡಲಾಯಿತು. ಚಾಲನೆ ನೀಡಿದ ನಂತರ ದೇವಸ್ಥಾನದ ಹೊರಗೆ ಇರುವ ರಸ್ತೆ ಬದಿಯಲ್ಲಿ ಗಿಡ ನೆಟ್ಟುವ ಮೂಲಕ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಚಾಲನೆ ನೀಡಲಾಗಿದೆ. ಇದೇ ಕಾರ್ಯಕ್ರಮದಲ್ಲಿ ಮುಳಬಾಗಿಲು ತಾಲೂಕು ಕರವೇ ಘಟಕಕ್ಕೆ ನೂತನ ಅಧ್ಯಕ್ಷರಾಗಿ ಶಾಹಿದ್ ಅವರನ್ನು ಮತ್ತು ಉಪಾಧ್ಯಕ್ಷರಾಗಿ ಕೊಲದೇವಿ ರಿಯಾಜ್ ಅವರನ್ನು ನೇಮಕ ಮಾಡಲಾಯಿತು. ಮಹಿಳಾ ಘಟಕಕ್ಕೆ ಅಧ್ಯಕ್ಷರಾಗಿ ವಿಜಯಶಾಂತಿ ಅವರನ್ನು ಮತ್ತು ಓಂ ಶಕ್ತಿ ಮಂಜುಳಾ ಅವರನ್ನು ಉಪಾಧ್ಯಕ್ಷರಾಗಿ ಜವಾಬ್ದಾರಿ ವಹಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಚಳುವಳಿ ಡಾಕ್ಟರ್ ಚಲಪತಿಯವರು ಮತ್ತು ಉಪಾಧ್ಯಕ್ಷರಾದ ಸಿದ್ದು ಸಿದ್ದಪ್ಪ ಅವರು, ಕೋಲಾರ ಜಿಲ್ಲಾಧ್ಯಕ್ಷರಾದ ಶೇಷಾದ್ರಿ ಶಾಸ್ತ್ರಿ ಅವರು ಮತ್ತು ನೂತನ ಅಧ್ಯಕ್ಷರಾದ ಶಾಹಿದ್ ಅವರ ಉಪಸ್ಥಿತಿಯಲ್ಲಿ ಕನ್ನಡ ಉಳಿಸಿ ಪರಿಸರ ಬೆಳೆಸಿ ಎಂಬ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷರು ಚಳುವಳಿ ಚಲಪತಿಯವರು, ಪರಿಸರ ಜಾಗೃತಿ ಅಭಿಯಾನ ಒಂದು ಮಹತ್ ಕಾರ್ಯವಾಗಿದೆ. ಇದನ್ನು ನಾವೆಲ್ಲರೂ ರಾಜ್ಯಾದ್ಯಂತ ಗಿಡ ಬೆಳೆಸಿ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ದಯವಿಟ್ಟು ಪ್ರತಿಯೊಬ್ಬ ಕರವೇ ಕಾರ್ಯಕರ್ತರು ಹತ್ತು ಗಿಡಗಳನ್ನು ನೆಟ್ಟುವ ಮೂಲಕ ಕನ್ನಡ ಸಿರಿತನವನ್ನು ಹೆಚ್ಚಿಸಬಹುದು ಅಂತ ಕರೆ ಕೊಟ್ಟರು.
ಅದರಿಂದ ನಮ್ಮ ಸಂಘಟನೆಯಿಂದ ಈ ಸಮಾಜಕ್ಕೆ ಪ್ರಾಮಾಣಿಕವಾಗಿ ಏನ್ ಕೆಲಸ ಮಾಡೋಕ್ಕಾಗತ್ತೆ? ನೀವು ಇವತ್ತು ಸಮಾಜಕ್ಕೆ ನಿಮ್ಮ ಸಂಘಟನೆಯಿಂದ ಒಳ್ಳೇದು ಮಾಡ್ತೀರಿ ಅಂತಂದ್ರೆ ಒಂದೇ ಮಾರ್ಗ ಇರೋದು, ಅದು ಪ್ರಕೃತಿಯನ್ನ ಉಳಿಸಬೇಕು, ಪರಿಸರವನ್ನ ಬೆಳೆಸಬೇಕು. ಪ್ರಕೃತಿಯನ್ನ ಉಳಿಸಬೇಕು, ಪರಿಸರವನ್ನ ಬೆಳೆಸಿದಾಗ ನಿಜವಾಗ್ಲೂ ನಿಮಗೆ ಏನಾದರೂ ಸಂಘಟನೆಗೆ ನಿಮಗೆ ಸಾರ್ಥಕತೆ ಸಿಗತ್ತೆ ಅಂದ್ರೆ. ಹತ್ತು ವರ್ಷಗಳಿಂದ ಯಾವ ಕೆರೆನೂ ತುಂಬಿಲ್ಲ, ಪ್ರಾಣಿಗಳೆಲ್ಲ ಓಡೋಗ್ತಾ ಇದ್ವು, ಪಕ್ಷಿಗಳೆಲ್ಲ ಓಡೋಗ್ತಾ ಇದ್ವು. ಪ್ರಾಣಿಗಳಂದ್ರೆ ಅದು ಜಿಂಕೆ ಇರ್ಬೋದು, ಪ್ರಾಣನ ಅದಕ್ಕೂ, ಅಥವಾ ಒಂದು ಮೊಲ ಇರ್ಬೋದು, ಅಥವಾ ಒಂದು ಕರಡಿ ಇರ್ಬೋದು, ಒಂದು ಚಿರತೆ ಇರ್ಬೋದು. ಊರುಗಳನ್ನ ಬಿಟ್ಟು ಆನೆಗಳಿರ್ಬೋದು ನಾಡಿಗೆ ಬರ್ತಾ ಇತ್ತು, ಕಾಡನ್ನ ಬಿಟ್ಟು ನಾಡಿಗೆ ಬರ್ತಾ ಇತ್ತು. ಇವೆಲ್ಲ ನೀವು ಮಾಧ್ಯಮದಲ್ಲಿ ನೋಡಿದ್ದೀರಿ. ಈ ಎಲ್ಲವನ್ನು ನಾವು ನಿವಾರಣೆ ಮಾಡಬೇಕಾದ್ರೆ ನಾವು ಮಾಡಬೇಕಾಗಿರೋದು ಪರಿಸರವನ್ನು ಉಳಿಸಬೇಕು.
ಜಿಲ್ಲಾಧ್ಯಕ್ಷರಾದ ಶೇಷಾದ್ರಿ ಶಾಸ್ತ್ರಿ ಅವರು ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರ ಪದಗ್ರಹಣ ವೇಳೆ ಮಾತನಾಡಿದ ಅವರು, ವಾತಾವರಣದಲ್ಲಿ ತಾಪಮಾನ ಏರಿಕೆಗೆ ಅರಣ್ಯನಾಶವೇ ಮುಖ್ಯ ಕಾರಣ. ದಯವಿಟ್ಟು ನಾವೆಲ್ಲ ಕುರುಡುಮಲೆ ದೊಡ್ಡ ಗಣೇಶನ ಕೃಪಾ ಕಟಾಕ್ಷದಿಂದ ದೇವರ ಸನ್ನಿಧಿಯಲ್ಲಿ ಗಿಡ ನೆಟ್ಟುವ ಮೂಲಕ ರಾಜ್ಯದಲ್ಲಿ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಲ್ಲಿ ಚಾಲನೆ ಮಾಡಬೇಕಾಗಿದೆ ಅಂತ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ ಕರೆ ಕೊಟ್ಟರು.
ಏನಂತಂದ್ರೆ ಎಷ್ಟೋ ಸಂಘಟನೆಗಳಿರಬಹುದು, ಇಬ್ಬರು ಕೂಡ ಪರಿಸರ ಅಭಿಯಾನ ಕಾರ್ಯಕ್ರಮ ಇದುವರೆಗೂ ಯಾರೂ ಮಾಡಿಲ್ಲ, ಅದು ಎಲ್ರಿಗೂ ಯಾವ ತಲೆಗೂ ಬಂದಿಲ್ಲ. ಆದರೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚಲಪತಿ ಗೌಡ್ರನ್ನವ್ರಿಗೆ ಪರಿಸರವನ್ನು ಉಳಿಸಬೇಕು, ನಮ್ಮ ಜನ ಮನವನ್ನು ಬೆಳೆಸಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಐದು ವರ್ಷಗಳಿಂದ. ಈ ಕೊಡುಮಲೆಯಲ್ಲಿ ದೇವಮಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು ಉದ್ದೇಶ ಏನು ಅಂತಂದ್ರೆ, ಈ ಭಗವಂತನಲ್ಲಿ ತುಂಬಾ ಪವರ್ಫುಲ್ ಆದಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಮೊದಲನೇ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊದಲನೇ ಬಾರಿಗೆ ಪರಿಸರ ಅಭಿಯಾನ ಕಾರ್ಯಕ್ರಮವನ್ನು ನಾವು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕು ಕುರುಡುಮಲೆ ಗಣಪತಿಯಲ್ಲಿ ಹಮ್ಮಿಕೊಂಡಿದ್ದೇವೆ.
ನಂತರ ಮಾತನಾಡಿದ ನೂತನ ಮುಳಬಾಗಿಲು ತಾಲೂಕು ಘಟಕದ ಅಧ್ಯಕ್ಷರಾದ ಶಾಹಿದ್ ಅವರು, ಮುಂದಿನ ದಿನಗಳಲ್ಲಿ ಉತ್ತಮ ಸಂಘಟನೆ ಮತ್ತು ಕನ್ನಡಿಗರ ಸೇವೆ ಮಾಡುವುದಾಗಿ ಹೇಳಿದರು. ಕರವೇ ಅಧ್ಯಕ್ಷರಾಗಿ ನಾನು ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ ಚಾಲನೆ ದೊರೆತಿರುವುದಕ್ಕೆ ನನಗೆ ಹೆಮ್ಮೆ ಇದೆ. ಇದರಿಂದ ಪ್ರತಿ ಹಳ್ಳಿಯಲ್ಲೂ ಗಿಡ ನೆಡುವ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಅಭಿಮಾನಿಗಳಿಗೆ ನಾನು ಹೇಳಲು ಇಚ್ಛೆ ಪಡ್ತೇನೆ.
ಇದರ ಮುಖ್ಯ ಉದ್ದೇಶ ಏನಿವತ್ತು ಗಿಡ ಮರಗಳು, ಕಾಡುಗಳು ನಾಶವಾಗ್ತಾ ಇದೆ. ಈ ಕಾಡುಗಳಿಂದ, ಈ ಗಿಡ ಮರಗಳಿಂದ ನಮಗೆ ಪರಿಸರ ಉದ್ಭವ ಆಗಿ ನಮಗೆ ತಲುಪುತ್ತೆ. ಅಂತ ಪರಿಸರವನ್ನೇ ನಾವು ನಾಶ ಮಾಡ್ತಾ ಹೋಗ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಚಲುವಳ್ಳಿ ಚಲಪತಿ ಸಾರ್ ಅವರು ಮತ್ತೆ ಜಿಲ್ಲಾಧ್ಯಕ್ಷರಾದಂಥ ಶೇಷಾದ್ರಿ ಸಾರ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ರಾಜ್ಯ ಮಟ್ಟದಲ್ಲಿ ತಲುಪಬೇಕಾಗಿ ಅವರು ಈ ಜಾಗೃತಿಯ ವೇದಿಕೆ ಮುಖಾಂತರ ಕುರುಡುಮಲೆ ದೇವಸ್ಥಾನ ಹತ್ರ ಇವತ್ತು ಪ್ರಾರಂಭೋತ್ಸವ ಮಾಡವ್ರೆ. ಈ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ತಲುಪಬೇಕು. ಈ ಕಾರ್ಯಕ್ರಮದಿಂದ ಪರಿಸರ ಏನ್ ಇವತ್ತು ನಾವು ನೋಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಮರಗಳು, ಐವತ್ತು ವರ್ಷ ಮರ ನೋಡೋಣ ಅಂದ್ರೆ ಇವತ್ತು ಒಂದು ಕಾಡಲ್ಲ. ರೋಡ್ ಪಕ್ಕಗಳಲ್ಲಿ ನೂರ್ ನೂರು ವರ್ಷ, ಎಂಬತ್ತು ವರ್ಷ ಮರಗಳಿದ್ವು. ಹಲವಾರು ಪಕ್ಷಿಗಳು, ಹಲವಾರು ಪ್ರಾಣಿಗಳು, ಈ ಕೋತಿಗಳು ಇವು ವಾಸ ಮಾಡ್ತಾ ಇದ್ವು. ಇವತ್ತು ಪಾಪ ಅದಕ್ಕೆ ವಾಸ ಮಾಡಕ್ಕೆ ಸ್ಥಳ ಇಲ್ದಿರ ಆಗಿದೆ. ಅವು ಬೆಟ್ಟಗಳಲ್ಲಿ ಇವತ್ತು ಈ ಬಿಸಿ ಹಬೆಯಿಂದ ನೀವು ನೋಡಿದ್ರು ಇಲ್ವೋ, ನಾವು ನೋಡಿದ್ದೀವಿ, ಪ್ರಾಣಗಳು ಬಿಟ್ಟು ಸತ್ತಿವೆ. ಅವು ನೋಡಕ್ಕೆ ಯಾರು ಇವತ್ತು ಗತಿ ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಗಿಡಗಳಿದ್ದಿದ್ರೆ ಎಲ್ಲೋ ಒಂದ್ ಕಡೆ ವಾಸ ಮಾಡ್ಕೊಳ್ತಾ ಇದ್ವಿ ಅವು. ಇವಾಗ ನಮ್ಮ ಟೌನ್ ಸರ್ಕಲ್ ಕೆಲವು ಮರಗಳಿವೆ, ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವುಗಳಿಗೆ ಬದುಕು ಕೊಡ್ತಾ ಇಲ್ಲ, ಓಡಿಸ್ ಬಿಡ್ತಾರೆ. ಯಾಕಂದ್ರೆ ಮರಗಳ ಮನೆಗಳಿಗೆ ಬಂದು ನುಗ್ತವೆ, ಹಾನಿ ಮಾಡ್ತವೆ ಅಂದ್ಬಿಟ್ಟು ಈ ಪಟಾಕಿಗಳಿಟ್ಟು, ಈ ಇನ್ನೊಂದು ಇನ್ನೊಂದು ಇಟ್ಟು ಅವುಗಳಿಗೆ ಓಡ್ಬಿಡ್ತಾ ಇದ್ದಾರೆ. ಪಾಪ ಅವುಗಳಿಗೆ ಬದುಕಕ್ಕೆ ಆಗ್ತಾ ಇಲ್ಲ.
ಮಾತಾಕಿ ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಪರಿಸರ ಅಭಿಯಾನಕ್ಕೆ, ಪರಿಸರ ಅಭಿಯಾನಕ್ಕೆ.